ನಮಸ್ಕಾರ ಎಲ್ರಿಗೂ. ಇವತ್ತ ಒಂದು ಭಾಳ ಅಂದ್ರೆ ಭಾಳ ಸ್ಪೆಷಲ್ ಆದಂತಹ ಮೊಸರು ವಡೆ ಮಾಡೋಣ್ರಿ. ಅದಕ್ಕಿಂತ ಮೊದಲೇನ್ರಿ, ಭಾಳ ಅಂದ್ರೆ ಭಾಳ ಈಸಿ ರೀ, ಭಾಳ ಸಿಂಪಲ್ ಆಗಿ ಈ ವಡೆನ ನಾವು ಮಾಡ್ಕೋಬೋದು. ನೀವು ಭಾಳ ಇಷ್ಟಪಡ್ತಿರ್ತೀರಿ, ಮನ್ಯಾಗ ಎಲ್ಲರೂ ಇಷ್ಟಪಡುವಂಥ ಈ ಮೊಸರು ವಡೆನ ಹೆಂಗೆ ಮಾಡೋದು ಅಂತೇಳಿ ಇವತ್ತು ನೋಡೋಣ್ರಿ. ಇಲ್ಲಿ ಮಿಕ್ಸರ್ ಜಾರ್ದಾಗ ನಾವು ಒಂದು ಕಪ್ನಷ್ಟು ಉದ್ದಿನ ಬೇಳೆಯನ್ನು ನೆನೆಸಿ ಹಾಕೊಂಡು ನೋಡ್ರಿ. ಒಂದು ಕಪ್ ನಾನು ಉದ್ದಿನ ಬೇಳೆ ತೊಗೊಂಡಿರಿ ನೀವು ನಾವು ನೀವು ಜಾಸ್ತಿ ಬೇಕಪ್ಪ ಅಂತಂದ್ರೆ ಜಾಸ್ತಿ ತೊಗೋಬೋದು. ಒಂದು ತಾಸು ನೆನೆಸಿದ್ರೆ ಸಾಕು. ಇದಕ್ಕೆ ನಾವು ಭಾಳ ಅಂದ್ರೆ ಭಾಳ ಕಮ್ಮಿ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಬ್ಯಾಟ್ರ್ ನಮಗಿಲ್ಲಿ ಗಟ್ಟಿ ಬೇಕ್ರಿ, ಸೊ ಗಟ್ಟಿಯಾಗಿ ನಾವು ಮಾಡ್ಕೋಬೇಕು. ಇಲ್ಲಿ ಉಳ್ಳಾಗಡ್ಡಿ, ಕರಿಬೇವು, ಮೆಣಸಿನ್ಕಾಯಿ, ಶುಂಠಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿವ್ರಿ. ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದು. ಈಗ ಈ ಬ್ಯಾಟ್ರ್ ಒಳಗೆ ಅದನ್ನೆಲ್ಲ ಸೇರಿಸ್ಕೋಬೇಕಾಕೈತ್ರಿ. ನಾವು ಮೊದಲಿಗೆ ಕರಿಬೇವನ್ನ ಸೇರಿಸ್ಕೊಳತ್ತೀವಿ, ಮತ್ತು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ವಿ ರೀ, ಶುಂಠಿ ಸೇರಿಸ್ಕೊಂಡಿವಿ. ಆಮೇಲೆ ಮೆಣಸಿನ್ಕಾಯಿ ಮತ್ತು ಇದು ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ವಿ ನೋಡ್ರಿ. ಇದನ್ನೆಲ್ಲಾನು ಸೇರಿಸಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಬ್ಯಾಟರ್ನ್ಯಾಗ. ನೀವು ನೋಡ್ಬೋದು, ಭಾಳ ಅಂದ್ರೆ ಭಾಳ ಭಾರಿಯಾಗಿ ಬರ್ತಾವ್ರಿ ವಡೆ. ನೀವು ಭಾಳ ಅಂದ್ರೆ ಭಾಳ ಇಷ್ಟಪಡ್ತಿರ್ತೀರಿ. ಈಗ ಇದನ್ನು ನಾವೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಕತ್ರಿ. ಅನ್ನೋ ಆಗಲೇ ಹೇಳಿನ್ರಿ ನಿಮಗೆ, ಆದಷ್ಟು ಬ್ಯಾಟ್ರ್ ಗಟ್ಟಿ ಇರಬೇಕು. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಕಡಲೆಬೇಳೆ ತೊಗೊಂಡಿವ್ರಿ, ಆಮೇಲೆ ಸ್ವಲ್ಪ ಉದ್ದಿನಬೇಳೆ ತೊಗೋಬೇಕಾಕತ್ರಿ. ನೀವು ನೋಡ್ಬೋದು, ನಾವು ಉದ್ದಿನಬೇಳೆನೂ ತೊಗೊಂಡಿವಿ ಇಲ್ಲಿ. ಆಮೇಲೆ ಜೀರಿಗೆ ತೊಗೋಬೇಕ್ರಿ ಸ್ವಲ್ಪ, ಮತ್ತು ಸ್ವಲ್ಪ ಸಾಸ್ವಿನೂ ಬೇಕಾಕಾವ ಇದಕ್ಕೆ. ನೋಡ್ರಿ, ಸಾಸ್ವಿನೂ ನಾವಿಲ್ಲಿ ತೊಗೊಂಡಿವು. ಈಗ ನಾವು ಮೊಸರು ತೊಗೊಂಡಿವಿ ನೋಡ್ರಿ. ಇದು ಮನೆಯಾಗ ಮಾಡಿದ ಮೊಸರು ಐತಿ, ನೀವು ಯಾವ ಮೊಸರು ಬೇಕೋ ಆ ಮೊಸರು ತೊಗೋಬೋದು. ಆ ಮೊಸರು ಒಳಗೆ ನಾವು ಸ್ವಲ್ಪ ನೀರನ್ನು ಸೇರಿಸಿ ಈ ರೀತಿಯಾಗಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ನಾವು ನಿಮಗೆ ತೋರ್ಸತ್ತೀವಿ, ಈ ಥರ ನೀವು ಬೀಟ್ ಮಾಡ್ಕೋರಿ. ಮೊಸರು ನೀವು ಜಾಸ್ತಿ ತೊಗೊಂಡ್ರು ನಡಿತೈತಿ, ಜಾಸ್ತಿನೇ ಇರ್ಬೇಕ್ರಿ ಮೊಸರು ಇದಕ್ಕೆ ಸ್ವಲ್ಪ. ಈಗ ಒಗ್ಗರಣೆ ಮಾಡ್ಕೊಳತ್ತೀವಿ ನೋಡ್ರಿ. ಎಣ್ಣೆ ಕಾದೈತಿ, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವೆ ಹಾಕೊಳತ್ತೀವಿ. ಸಾಸ್ವೆ ಆಮೇಲೆ ಜೀರಿಗೆ ಹಾಕೊಂಡಿವ್ರಿ. ಜೀರಿಗೆ ಸಾಸ್ವೆ ಚೆನ್ನಾಗಿ ಚಿಟಪಟ ಅನ್ಬೇಕು ನೋಡ್ರಿ. ಈಗ ಕಡ್ಲಿಬೇಳೆ ಹಾಕೊಳ್ಳೋಣ್ರಿ. ಕಡ್ಲಿಬೇಳೆ ಸ್ವಲ್ಪ ಫ್ರೈ ಆಗಲಿ, ಮತ್ತು ಉದ್ದಿನ ಬೇಳೆನೂ ಸೇರಿಸ್ಕೊಳ್ಳೋಣ್ರಿ. ಇವೆರಡೂ ಚೆನ್ನಾಗಿ ಫ್ರೈ ಆಗಬೇಕು ನೋಡ್ರಿ. ಈ ಕಡ್ಲಿಬೇಳೆ ಮತ್ತು ಉದ್ದಿನಬೇಳೆ ಒಗ್ಗರಣೆ ಒಳಗೆ ಹಾಕಿದ್ರಿ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಮ್ಯಾಗ ವಡೆ ಮ್ಯಾಗ ನಾವು ಮೊಸರೊಳಗೆ ಹಾಕಿರ್ತೀವಲ್ಲ, ಮಾರನೇ ಅಂದ್ರೆ ಭಾರಿ ಬರ್ತೈತಿ. ಈಗ ಸ್ವಲ್ಪ ಕರಿಬೇವು ಸೇರಿಸ್ಕೊಂಡಿವ್ರಿ, ಮತ್ತು ಮೆಣಸಿನ್ಕಾಯಿನೂ ಸೇರಿಸಿ ಮತ್ತು ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಅರಿದಾದ್ಮೇಲೆ ಈ ಮೊಸರೊಳಗೆ ಸೇರಿಸ್ಕೊಂಡ್ರಿ. ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ನೋಡ್ರಿ. ಇದು ಉಳಿತಪ್ಪ ಅಂತಂದ್ರೆ ನೀವು ಅನ್ನದ ಹಾಕೊಂಡು ತಿನ್ರಿ, ಭಾರಿ ಅಂದ್ರೆ ಭಾರಿ ಆತೈತಿ. ಅದು ಉಳಿಯೋದೇ ಇಲ್ರಿ, ನಾ ಹೇಳ್ತೇನೆ ನಿಮ್ಗೀಗ. ವಡೆ ಮ್ಯಾಗ ಹಾಕೊಂಡು ತಿಂದ್ರೆ ಹಂಗೆ ತಿನ್ಬೇಕನ್ನೋ ಅನಿಸ್ತೈತಿ, ಅಷ್ಟು ಚಲೋ ಆಗಿರ್ತೈತಿ. ಈಗ ನಾವು ಸ್ವಲ್ಪ ನೀರು ತೊಗೊಂಡಿವ್ರಿ, ಅದ್ರೊಳಗೆ ಐಸೋಪೊಟೇಡ ಹಿಂಗೆ ಏನಂತಾರೆ ನೋಡ್ರಿ, ಇಂಗುನ ನಾವು ಸೇರಿಸ್ಬೇಕು. ಅದನ್ನು ಸೇರಿಸಿ ಮಿಕ್ಸ್ ಮಾಡಿ ಒಂದು ಕಡೆ ಇಡ್ರಿ. ಈಗ ಎಣ್ಣೆ ಕಾಯಕ್ಕಿಟ್ಟ ಆಗ ಏನು ನಾವು ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಆ ಬ್ಯಾಟರ್ನ ಈ ರೀತಿಯಾಗಿ ನಾವು ಉಂಡೆ ಟೈಪ್ ಬಿಡಾತೀವಿ ನೋಡ್ರಿ. ಉಂಡೆ ಅಂದ್ರೆ ಉಂಡೆ ಅಲ್ರಿ, ಹಿಂಗೆ ರೌಂಡ್ ರೌಂಡ್ ಬಿಡ್ಬೋದು ರೀ, ಬಜ್ಜಿ ಟೈಪ. ನೀವು ವಡೆ ಮಾಡ್ತಿರಲ್ಲ ಇಡ್ಲಿ ಜೊತೆ, ಆ ಶೇಪ್ ಬೇಕಾದ್ರೂ ಬಿಡ್ಬೋದು. ನಾವು ಇವತ್ತು ಹಿಂಗೆ ಬಿಡಕ್ಕೆ ತೋರ್ಸತ್ತೀವಿ ನಿಮಗೆ ಬಜ್ಜಿ ಟೈಪ. ಯಾವ ಶೇಪ್ ಬೇಕೋ ನಿಮ್ಗೆ ಆ ಶೇಪ್ ನೀವು ಮಾಡ್ಕೋಬೋದು ನೋಡ್ರಿ. ಈಗ ಇದು ಬೆಂದವು ಒಂದು ಸೈಡ, ಮತ್ತು ಇದನ್ನು ನಾವು ತಿರುವಿ ಹಾಕೊಳತ್ತೀವಿ ನೋಡ್ರಿ.
ನೋಡ್ರಿ ಎಷ್ಟು ಚಂದ ಕಾಣಕತ್ತಾವು ಇವು. ಒಟ್ಟ ಎಣ್ಣೆ ಹಿಡ್ಕೊಳಂಗಿಲ್ಲ, ಭಾಳ ಅಂದ್ರೆ ಭಾಳ ಭಾರಿಯಾಗಿ ಬರ್ತಾವು. ನೀವು ಒಂದ್ಸತಿ ಟ್ರೈ ಮಾಡಬೇಕ್ರಿ. ಇದನ್ನು ನೀವು ಸಂಜೆಗೂ ತಿನ್ಬೋದು, ಬೆಳಗ್ಗೆ ನಾಷ್ಟಕ್ಕೂ ತಿನ್ಬೋದು, ಮಧ್ಯಾಹ್ನ ನಿಮಗೆ ಬೇಕಪ್ಪ ಅಂತಂದ್ರೆ ಮಾಡ್ಕೊಂಡು ತಿನ್ಬೋದು ರೀ. ಭಾಳ ಅಂದ್ರೆ ಭಾಳ ಈಸಿ ರೀ. ಈಗ ನೋಡ್ರಿ, ನೀವು ನೋಡ್ಬೋದು ಎಣ್ಣೆ ಹಿಡ್ಕೊಂಡವೇನಂತ. ಎಣ್ಣೆ ಒಂದು ಸ್ವಲ್ಪ ಹಿಡ್ಕೊಳಂಗಿಲ್ಲವ. ಈಗ ಅವನ್ನೇನು ಫ್ರೈ ಮಾಡಿರ್ತೀವಲ್ಲ ಅವನ್ನೆಲ್ಲ ಡೈರೆಕ್ಟ್ ತಂದ ಈ ಎಸಪೊಟೆಡ ಹಾಕಿಟ್ಟಿದ್ದಿರಲ್ಲ ನೀರ, ಆ ನೀರೊಳಗೆ ನಾವಿಲ್ಲಿ ಸೇರಿಸ್ಕೋಬೇಕಾಕೈತಿ ಈ ವಡೆನ. ಮತ್ತು ನಾವು ಇನ್ನೊಂದು ಬ್ಯಾಚನ್ನು ಕರಿಯಾಗ ಹಾಕಿವು, ನೀವು ನೋಡ್ಬೋದು. ನೋಡ್ರಿ, ಇದೇ ರೀತಿ ನೀವು ಎಲ್ಲ ವಡೆನೂ ಮಾಡ್ಕೋಬೇಕಾಕೈತಿ. ಇವನು ಬೇಂದಾವ್ ನೋಡ್ರಿ, ಈಗ ಗುಳ್ಳಿ ಎಲ್ಲ ಕಮ್ಮಿ ಆದು ಅಂತ ತಿಳ್ಕೊರಿ, ಅವೆಲ್ಲ ಬೇದಂಗ ಇವನ್ನೆಲ್ಲಾನು ಚೆನ್ನಾಗಿ ಫ್ರೈ ಮಾಡಿ ತಕ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ಇವನು ನಾವು ತೆಗೆದ ಆ ಉಗುರು ಬೆಚ್ಚ ನೀರೊಳಗೆ ನಾವು ಸ್ವಲ್ಪ ಇಂಗನ ಹಾಕಿದ್ವಿರ್ಲೆ, ಅದ್ರೊಳಗೆ ಇವನ್ನ ನಾವು ಸೇರ್ಸ್ಕೋಬೇಕಾಕೈತಿ. ನಮ್ಮ ನಿಮ್ಗೆ ಆಗಲೇ ಹೇಳಿಲ್ರಿ, ಈಗ ಹೇಳತ್ತೇನ್ರಿ, ಅವು ಉಗುರು ಬೆಚ್ಚಗೆ ನೀರು ಇರಬೇಕು, ತಣ್ಣೀರು ಇರಬಾರ್ದು, ಸ್ವಲ್ಪ ಬಿಸಿ ಇದ್ರೆ ಸಾಕು. ಆಮೇಲೆ ಇವನ್ನ ಚೆನ್ನಾಗಿ ಕೈಲೇ ಒತ್ತಿ ನೀರನ್ನು ತೆಗಿಬೇಕ್ರಿ. ತೆಗೆದ ಈ ರೀತಿಯಾಗಿ ಪ್ಲೇಟ್ನ್ಯಾಗ ಇಟ್ಕೊಂಡ್ಬಿಡ್ರಿ. ಪ್ಲೇಟ್ದಾಗಿಟ್ಟ ಆಮೇಲೆ ನಾವು ಆಗಲೇ ಏನು ಮೊಸರು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ರಲ್ಲ, ಆ ಮೊಸರನ್ನ ಮ್ಯಾಗ ಸೇರಿಸ್ರಿ. ಭಾರಿ ಅಂದ್ರೆ ಭಾರಿ ಹತ್ತೈತಿ, ಹಂಗೆ ಕಾಣ್ಸಕತ್ತೈತಿ ಅಂತ ಹೇಳಿ ಕಾಮೆಂಟ್ನ್ಯಾಗ ತಿಳಿಸ್ರಿ. ಮ್ಯಾಗ ಸ್ವಲ್ಪ ಖಾರ ಬೇಕಾದ್ರೆ ಖಾರ ಉದುರ್ಸ್ಕೊರಿ, ಇಲ್ಲ ಪುಟಾಣಿ ಹಿಂಡಿ ಬೇಕಪ್ಪ ಅಂತಂದ್ರೆ ಪುಟಾಣಿ ಹಿಂಡಿಯನ್ನು ಸೇರ್ಸ್ಕೊಂಡ್ಬಿಡ್ರಿ. ಭಾಳ ಅಂದ್ರೆ ಭಾಳ ಭಾರಿ ಆದಂತಹ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅನ್ಕೊತೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಟ್ರೈ ಮಾಡಿರಿ, ಹಂಗೆ ಮನ್ಮಂದೆಲ್ಲ ಕೂಡಿ ಪ್ರೀತಿಯಿಂದ ತಿನ್ನಿರಿ. ಮತ್ತು ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ, ಅವರೂ ಈ ರೆಸಿಪಿನ ಟ್ರೈ ಮಾಡಲಿ. ಹಂಗೆ ಈ ವಿಡಿಯೋ ಇಷ್ಟ ಆಗೈತಿ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.